Hi friends, welcome to Somashekar Shastri YouTube channel. ನಾವು ಈ ದಿನ ಈ ವಿಡಿಯೋದಲ್ಲಿ ಈ ದಿನ ವಿಶೇಷವಾಗಿರುವಂತಹ ರಥಸಪ್ತಮಿಯ ಆಚರಣೆ ಹಾಗೂ ಅದರ ವಿಶೇಷತೆ ಬಗ್ಗೆ ತಿಳಿಸಿಕೊಡ್ತೀನಿ. ರಥಸಪ್ತಮಿ ಹಿಂದೂ ಧರ್ಮೀಯರ ಧಾರ್ಮಿಕ ದಿನಗಳಲ್ಲೊಂದು ಮತ್ತು ಇದನ್ನು ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ. ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ಏಳನೆಯ ಸಪ್ತಮಿ ದಿನ ಅಂತಲೇ ಕರೀತಾರೆ. ಈ ದಿನ ಸೂರ್ಯ ದೇವನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಮನೆಗಳಲ್ಲಿ ಎಕ್ಕದ ಗಿಡ ಇರ್ತದಲ್ಲ, ಆ ಎಕ್ಕದ ಎಲೆ ತೆಗೆದುಕೊಂಡು ಬಂದು ಬೆಳಗಿನ ಜಾವ ತಲೆ, ಭುಜ, ಕತ್ತು, ತೊಡೆ, ಪಾದ ಇತ್ಯಾದಿಗಳ ಮೇಲೆ ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡಿ ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ನಮಸ್ಕ ನಮಸ್ಕಾರ ಮಾಡುವುದು ವಿಶೇಷ ರೂಢಿಯಲ್ಲಿದೆ. ಮತ್ತು ಸೂರ್ಯನ ನೂರ ಎಂಟು ಹೆಸರುಗಳನ್ನು ಉಚ್ಚಾರಣೆ ಮಾಡಿ ಮನೆಯಲ್ಲೇ ಸಹ ಸೂರ್ಯದೇವನಿಗೆ ನಮಸ್ಕಾರವನ್ನು ಸಲ್ಲಿಸಬಹುದು. ಒಂದು ವೇಳೆ ನೂರ ಎಂಟು ಹೆಸರುಗಳನ್ನು ಉಚ್ಚರಿಸಿ ಮಾಡೋಕ್ಕೆ ಆಗದೇ ಇದ್ದರೆ ಹನ್ನೆರಡು ನಾಮಗಳನ್ನು ಜಪಿಸಿ ನಮಸ್ಕಾರ ಮಾಡ ಮಾಡ್ಬೋದು. ಅದ್ಯಾವುದು ಅಂತಂದರೆ ಇಂದ್ರ, ಧಾತ, ಪರ್ಜನ್ಯ, ತ್ವಷ್ಟ, ಪುಷ, ಆರ್ಯಮ, ಭಾಗ, ವಿವಸ್ವನ, ವಿಷ್ಣು, ಅಂಶುಮಾನ, ವರುಣ ಮತ್ತು ಮಿತ್ರ. ಈ ಹನ್ನೆರಡು ಹೆಸರುಗಳು ಹನ್ನೆರಡು ತಿಂಗಳುಗಳ ಸೂಚಕ ಎಂದು ಹೇಳ್ತಾರೆ. ಮತ್ತು ಈ ದಿನ ಈ ದಿನ ಸೂರ್ಯನ ನೈವೇದ್ಯ ನೈವೇದ್ಯಕ್ಕೆ ಅವಲಕ್ಕಿ ಪಾಯಸ ಅಥವಾ ರವೆ ಪಾಯಸ ಮಾಡಿ ಸೂರ್ಯದೇವರಿಗೆ ನೈವೇದ್ಯ ಮಾಡ್ಬೋದು. ಹಾಗೆ ಆಯಾ ಜಿಲ್ಲೆಗಳಲ್ಲಿ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ಈ ದಿನ ಬೇಕಿದ್ರೆ ಭೇಟಿ ಕೊಟ್ಟು ಸೂರ್ಯದೇವನ ಆಶೀರ್ವಾದವನ್ನು ಸಹ ನಾವು ಪಡೆದುಕೊಳ್ಬೋದು. ಹಾಗೆ ರಥಸಪ್ತಮಿ ಅಂತಂದರೆ ಸೂರ್ಯದೇವನಿಗೆ ರಥವನ್ ರಥ ಸಿಕ್ಕಿದಂತಹ ಶುಭಗಳಿಗೆ ಅದೇ ರಥಸಪ್ತಮಿ ಅಂತ ಹೇಳ್ತಾರೆ. ಮತ್ತು ಈ ದಿನ ಎಕ್ಕದ ಎಲೆಯಲ್ಲಿ ಯಾಕೆ ಸ್ನಾನ ಮಾಡಬೇಕು, ಅದರಿಂದ ಏನು ಆರೋಗ್ಯಕ್ಕೆ ಪ್ರಯೋಜನಕಾರಿ, ಎಕ್ಕದ ಎಲೆ ಎಕ್ಕದ ಎಲೆ ವಿಶೇಷ ಆರೋಗ್ಯ ಗುಣಗಳನ್ನು ಹೊಂದಿದೆ. ಈ ಎಕ್ಕದ ಗಿಡದಲ್ಲಿ ತುಂಬ ಆರೋಗ್ಯಕರ ಪ್ರಯೋಜನಕಾರಿಗಳನ್ನು ನಾವು ತಿಳ್ಕೊಬಹುದು. ಎರಡು ಬಗೆಯ ಎಕ್ಕದ ಗಿಡಗಳಿರುತ್ತೆ, ಒಂದು ಬಿಳಿ ಎಕ್ಕದ ಗಿಡ ಮತ್ತು ನೀಲಿ ಎಕ್ಕದ ಗಿಡ. ಅದರಲ್ಲಿ ಬಿಳಿ ಎಕ್ಕದ ಗಿಡ ತುಂಬ ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿದೆ. ಮತ್ತು ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವು ಅಂತಲೇ ಹೇಳ್ಬೋದು. ಶಿವರಾತ್ರಿಯಂದು ಇದಕ್ಕೆ ವಿಶೇಷವಾದ ಬೇಡಿಕೆ ಇರುತ್ತೆ. ಅದೇ ರೀತಿ ಆರೋಗ್ಯದ ವಿಷಯಕ್ಕೆ ಬಂದಾಗ ಎಕ್ಕದ ಗಿಡ ತುಂಬ ಶ್ರೀಮಂತವಾಗಿದೆ.
ಮತ್ತು ಏನಾದರೂ ಮುಳ್ಳು ತಾಗಿದ್ರೆ ಕಾಲಿಗೆ ಅಥವಾ ಚೇಳು ಅಥವಾ ಇನ್ನಿತರೆ ವಿಷಜಂತುಗಳು ಏನಾದರೂ ಕಡಿದಾಗ ಎಕ್ಕದ ಗಿಡದ ಹಾಲನ್ನು ಸಹ ಹಚ್ತಾರೆ. ನಾವು ಸಹ ಚಿಕ್ಕವರಿದ್ದಾಗ ಆ ಥರ ಮಾಡ್ತಿದ್ವಿ. ಮತ್ತು ಇನ್ನೊಂದು, ಈ ಎಕ್ಕದ ಗಿಡದ ಹಾಲಂತೂ ತುಂಬ ವಿಷಕಾರಿ ಅಂತಲೇ ಹೇಳ್ಬೋದು, ಪಾಯ್ಸನಸ್ಸು. ಯಾವುದೇ ಕಾರಣಕ್ಕೂ ಅದು ಕಣ್ಣಿಗೆ ತಾಗಬಾರ್ದು. ಇನ್ ಕೇಸ್ ಏನಾದರೂ ಕಣ್ಣಿಗೆ ತಾಗಿದ್ರೆ ಕಣ್ಣುಗಳು ಕುರುಡಾಗುವಂತಹ ಚಾನ್ಸಸ್ ಇರುತ್ತೆ. ಅದರಿಂದ ಮಕ್ಕಳಿಂದ ದೂರ ಇರಿಸೋದೇ ಒಳ್ಳೆಯದು. ಮತ್ತು ಇನ್ನೊಂದೇನು ಅಂತಂದರೆ, ಈಗೇನಾದರೂ ಮಂಡಿ ನೋವಿರುತ್ತೆ, ಅದಕ್ಕೆ ಎಷ್ಟು ಬೇರೆ ಏನಾದರೂ ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಹಚ್ಚಿದ್ರೆ ಅದು ಗುಣ ಆಗಲ್ಲ. ಇಂಥ ಟೈಮಲ್ಲಿ ಈ ಎಕ್ಕದ ಎಕ್ಕದ ಎಲೆ ತಗೊಂಡು ಬಂದು ಅದನ್ನು ಸುಟ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಆ ಎಲೆನ ಅನ್ನು ಏನು ಮಂಡಿ ನೋವಿದೆ ಅದು ಅದರಲ್ಲಿ ಇರಿಸ್ಬಿಟ್ಟು ಬಟ್ಟೆ ಕಟ್ಕೊಂಡ್ರೆ ಆದಷ್ಟು ಬೇಗ ನೋವು ಕಡಿಮೆ ಆಗುತ್ತೆ. ಈ ರೀತಿಯೂ ಸಹ ಮಾಡ್ಬೋದು. ಮತ್ತು ಇನ್ನೊಂದು ಅಸ್ತಮ, ಒಬ್ಬೊಬ್ಬರಿಗೆ ತುಂಬ ಕೆಮ್ಮಿರುತ್ತೆ, ಅದಕ್ಕೆ ಎಷ್ಟೋ ಜನ ಅದು ಎಕ್ಸ್ ಇದು ಇನ್ಹೇಲ್ ಮಾಡಲಿಕ್ಕೆಲ್ಲ ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತಾರೆ, ಅದರಿಂದ ಕಡಿಮೆ ಆಗಲ್ಲ. ಇಂಥ ಟೈಮಲ್ಲಿ ಈ ಬಿಳಿ ಎಕ್ಕದ ಹೂವೇನಿರುತ್ತೆ, ಆ ಬಿಳಿ ಎಕ್ಕದ ಹೂವನ್ನು ಒಣಗಿಸ್ಬಿಟ್ಟು ಬಿಸಿಲಲ್ಲಿ ಅದನ್ನು ಪುಡಿ ಮಾಡಿಕೊಂಡು ಚೂರ್ಣದ ರೀತಿ ಅದನ್ನು ಡೈಲಿ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಅಸ್ತಮನೂ ಸಹ ಕಡಿಮೆ ಆಗುತ್ತೆ. ಮತ್ತು ಅಸ್ತಮ ದುರ್ಬಲತೆ ಅಥವಾ ಶ್ವಾಸಕೋಶದ ಸಮಸ್ಯೆಗಳು ಎಷ್ಟು ದೂರ ಆಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಏನಾದರೂ ಶ್ವಾಸಕೋಶದಲ್ಲಿ ಹಿಡಿತ ಹಿಡಿತವಾಗುವ ಅನುಭವ ಮತ್ತು ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಾದರೂ ನಂಜು ನಿವಾರಕ, ಒಬ್ಬೊಬ್ಬರಿಗೆ ಅಲರ್ಜಿ ಥರ ಇರುತ್ತೆ, ಈ ತುರುಕ್ ತುರ್ಸಿಯ ಬ ತುರ್ಕೆ ಬರೋದು ಆ ಥರ ಎಲ್ಲ ಇದ್ದರೆ ಈ ಎಕ್ಕದ ಗಿಡದ ಎಲೆ ತುದೀಲಿರುತ್ತಲ್ವ, ಆ ಬಿಳಿ ಬಣ್ಣದ ಹಾಲನ್ನು ಆ ಜಾಗದಲ್ಲಿ ಹಚ್ಕೊಂಡ್ರೆ ಅದು ಬ ಕಡಿಮೆ ಆಗುತ್ತೆ ಅಲರ್ಜಿ ಎಲ್ಲ ಅಂತ ಹೇಳ್ತಾರೆ. ಮತ್ತು ಮಧುಮೇಹ ನಿಯಂತ್ರಣಕ್ಕೂ ಸಹಾಯಕಾರಿ. ಮಧುಮೇಹ ಅಂದರೆ ಶುಗರು, ಡಯಾಬಿಟಿಸ್ ಇರುವಂಥವರು ಈ ಎಲೆನ ತಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಪಾದದ ಕೆಳಭಾಗದಲ್ಲಿ ಡೈಲಿ ರಾತ್ರಿ ಇಟ್ಕೊಂಡು ಬಟ್ಟೆ ಸುತ್ತಿ ಮಲಗೋದ್ರಿಂದ ಅದು ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇಷ್ಟೆಲ್ಲ ಪ್ರಯೋಜನಕಾರಿಗಳನ್ನು ಹೊಂದಿರುವಂತಹ ಎಕ್ಕದ ಗಿಡ ಈಗ ಸಾಮಾನ್ಯವಾಗಿ ಎಲ್ಲರ ಮನೆ ಹತ್ರನೂ ಇರುತ್ತೆ ಮತ್ತು ಎಲ್ಲ ಊರುಗಳಲ್ಲೂ ಇರುತ್ತೆ. ಆದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಇದ್ರದ್ದೇನು ವಿಶೇಷತೆ ಅಂತ. ಸೊ ಹಾಗಾಗಿ ನಾವು ಮೆಡಿಸಿನ್ಸ್ನ ಬಳಸೋದಕ್ಕಿಂತ ಈ ಒಂದು ಮನೆ ಮದ್ದಾಗಿ ಉಪಯೋಗಿಸ್ಕೊಳ್ಬೋದು ಎಕ್ಕದ ಎಲೆಗಳನ್ನು. ಎಲ್ಲರೂ ಯೂಸ್ ಮಾಡಿ ಅದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಮತ್ತು ಈ ದಿನ ವಿಶೇಷವಾಗಿ ಮಕ್ಕಳಿಗೆ ನಾನು ಹೇಳಿದ ಥರ ತಲೆ, ಕುತ್ತಿಗೆ ಮತ್ತು ಭುಜಗಳು ಇದ್ರ ಮೇಲೆಲ್ಲ ಎಲೆಗಳನ್ನ ಇಟ್ಟು ಸ್ನಾನ ಮಾಡಿಸೋದ್ರಿಂದ ಅವರಿಗೆ ಏನಾದರೂ ಚರ್ಮದ ಸಮಸ್ಯೆಗಳಿದ್ದರೆ ಬಗೆಹರಿಯುತ್ತೆ ಮತ್ತು ಇದರಿಂದ ಸೂರ್ಯದೇವನ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ ಈ ದಿನದ ವಿಶೇಷತೆಯನ್ನು ನಿಮಗೆ ತಿಳಿಸಿಕೊಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.